Hi friends, welcome to unboxing Kannada. ಇವತ್ತು ನಾನೊಂದು jack wrench ಅನ್ನು ಹಿಡ್ಕೊಂಡು ಬಂದಿದ್ದೇನೆ. ಈ jack wrench ಅಂತ ಹೇಳಿದ್ರೆ ನಾವು ಪ್ರತಿಯೊಬ್ಬರು ಕಾರನ್ನ ಓಡಿಸ್ಬೇಕಂತ ಹೇಳುವಾಗ ನಮ್ಮ ಕಾರು ಟೈರ್ ಪಂಚರ್ ಆದ್ರೆ ನಾವು ಒದ್ದಾಡ್ತೀವಿ. ಯಾಕಂದ್ರೆ ಜಾಕನ್ನು ಹಾಕಿ ಟೈರ್ ರಿಪ್ಲೇಸ್ ಮಾಡ್ಲಿಕ್ಕೆ ಅಂದ್ರೆ ಸ್ಟೆಪ್ನಿ ಏನಿರುತ್ತೆ ಸ್ಟೆಪ್ನಿನ ಚೇಂಜ್ ಮಾಡ್ಬೇಕಂದ್ರೆ ತುಂಬಾ ಒದ್ದಾಡ್ತೀವಿ. ಆ ನಮ್ಮಲ್ಲೆಲ್ಲ ಬರುವಂತಹ ಜಾಕ್ ಯಾವ ರೀತಿ ಇರುತ್ತೆ ಅಂತ ಹೇಳಿದ್ರೆ, ಇವಾಗ ನೋಡಿ ಈ ಒಂದು ರೀತಿಯ ಜಾಕ್ ಇರುವಂತದ್ದು ಎಲ್ಲ ಗಾಡಿಯಲ್ಲೂ ಈ ರೀತಿಯ ಜಾಕ್ ಬರುತ್ತೆ. ಇದನ್ನ ಏನು ಆ ಒಂದು ರಾಡ್ ಹಾಕಿ ತಿರುಗಿಸೋದು ಅಂತ ಹೇಳಿದ್ರೆ ತುಂಬಾ ಅಂದ್ರೆ ತುಂಬಾ ಕಷ್ಟ. ಇವಾಗ ಈ ಒಂದು jack wrench ಅಂತ ಹೇಳುವಂತ ಒಂದು ರೆಂಚ್ ಬಂದಿದೆ. ಈ ರೆಂಚನ್ನ ಯೂಸ್ ಮಾಡ್ಕೊಂಡು ನಾವು ಯಾವ ರೀತಿ ಆ ಜಾಕನ್ನ ಸುಲಭದಲ್ಲಿ ಮೇಲೆ ಮಾಡಬಹುದು, ಅಂದ್ರೆ ಜಾಕ್ ಏರಿಸಬಹುದು ಅಂತ ಹೇಳುವ ವಿಚಾರವನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ಇವತ್ತು ತಿಳಿಸ್ಕೊಡ್ತಾ ಹೋಗ್ತೀನಿ. ಆ, ಈ jack wrench ಅನ್ನು ನಾನು ಅಮೆಝಾನ್ ಇಂದ ಪರ್ಚೇಸ್ ಮಾಡಿರುವಂತದ್ದು. ಆ, ಕೇವಲ ಇನ್ನೂರ ಐವತ್ತು ರೂಪಾಯಿ ರೇಂಜಲ್ಲಿ ಬರುವಂಥದ್ದು. ನಾನು ಕೊಟ್ಟಿರುವಂಥ ಇನ್ನೂರ ಇಪ್ಪತ್ತೊಂಬತ್ತು ರೂಪಾಯಿ. ಇದು ಇನ್ನೂರ ಇಪ್ಪತ್ತೊಂಬತ್ತು ರೂಪಾಯಿಯಿಂದ ಹಿಡಿದು ಸುಮಾರು ಒಂದು ನಾಲ್ಕುನೂರು ರೂಪಾಯಿ ರೇಂಜ್ವರೆಗೂ ಬೇರೆ ಬೇರೆ ಬ್ರ್ಯಾಂಡ್ ಇದು ಬರುತ್ತೆ. ಆ ಇದರ ಒಂದು ಪ್ರಾಡಕ್ಟ್ ಲಿಂಕ್ ಅನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ. ನಿಮ್ಗೆ ಏನಾದರೂ ಐಟಮ್ ಪರ್ಚೇಸ್ ಮಾಡಬೇಕು ಅಂತ ಹೇಳಿದ್ರು ನೀವು ನೇರವಾಗಿ ಈ ಒಂದು jack wrench ಅನ್ನ ಪರ್ಚೇಸ್ ಮಾಡಬಹುದು. ಆ ಸುಲಭದಲ್ಲಿ ನಾವು ಇದನ್ನ ಯೂಸ್ ಮಾಡಬಹುದು. ಯಾವ ರೀತಿ ಯೂಸ್ ಮಾಡೋದು ಅಂತ ಹೇಳೋದನ್ನ ನಾನು ನಿಮಗೆ ಡಿಟೇಲ್ ಆಗಿ ತಿಳಿಸ್ಕೊಡುವಂತಹ ಸಣ್ಣ ಪ್ರಯತ್ನವನ್ನು ಕೂಡ ಈ ವಿಡಿಯೋದಲ್ಲಿ ಮಾಡ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವೇನಾದ್ರೂ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ. ಅದೇ ರೀತಿ ಫೇಸ್ಬುಕ್ ಹಾಗೂ ಇನ್ಸ್ಟಾದಲ್ಲಿ ನಮ್ಮ ವಿಡಿಯೋವನ್ನು ವೀಕ್ಷಿಸ್ತಾ ಇದ್ರೆ ಪೇಜನ್ನ ಫಾಲೋ ಮಾಡ್ಲಿಕ್ಕೆ ಮರಿಬೇಡಿ ಅಂತ ಹೇಳ್ತಾ ಬನ್ನಿ ನಾವು ನೇರವಾಗಿ jack wrench ಅನ್ನ ಯೂಸ್ ಮಾಡಿಕೊಂಡು ಜಾಕ್ ಏರಿಸೋಣ. ನಾನು ಈ jack wrench ನಾನು ಆರ್ಡರ್ ಮಾಡಿದಾಗ ನನಗೆ ಆ jack wrench ಜೊತೆಗೆ ಒಂದು ಸಣ್ಣ ಕಬ್ಬಿಣದ ಪೀಸ್, ಒಂದು ಒಂದು ವಾಷರ್, ಒಂದು ನಟ್ ಬೋಲ್ಟ್ ಸಿಕ್ಕಿರುವಂಥದ್ದು. ಇದು ಯಾಕೆ ಅಂತ ಹೇಳ್ತೀನಿ ನೋಡಿ. ಇಲ್ಲಿ ನಮ್ಮ ಜಾಕಲ್ಲಿ ಎರಡು ಹೋಲ್ ಇರುತ್ತೆ ನೋಡಿ. ಈ ಒಂದು ಎರಡು ಬಾಕ್ಸ್ ಇರುತ್ತೆ, ಎರಡು ಹೋಲ್ ಇರುತ್ತೆ. ನಿಜವಾಗಿ ಈ ಒಂದು ಇದನ್ನು ನಾವು ಈ ರೀತಿ ಫಿಕ್ಸ್ ಮಾಡ್ಲಿಕ್ಕೆ ಅಂತ ಹೇಳುವಂಥದ್ದನ್ನ ಅವರು ಕಂಪನಿಯಿಂದ ಕಲಿಸ್ಕೊಟ್ಟಿರ್ತಾರೆ, ಈ jack jack wrench ಜೊತೆ ಕಲಿಸ್ಕೊಟ್ಟಿರ್ತಾರೆ. ಬಟ್ ನಾನೇನ್ ಮಾಡಿಸಿದೆ ಅಂತ ಹೇಳಿದ್ರೆ ಅದಕ್ಕೆ ಒಂದು ಎಕ್ಸ್ಟ್ರಾ ಕಬ್ಬಿಣದ ಪೀಸನ್ನ ವೆಲ್ಡ್ ಮಾಡಿಸಿದೆ. ಆ ಇದು ಹೇಗ್ ಬೇಕಾದ್ರೂ ಯೂಸ್ ಮಾಡ್ಕೋಬಹುದು, ಹಳೆಯ ಇದನ್ನು ಕೂಡ ಯೂಸ್ ಮಾಡ್ಬೋದು, ಜೊತೆಗೆ ಒಂದು ಎಕ್ಸ್ಟ್ರಾ ಪೀಸನ್ನು ಯೂಸ್ ಮಾಡ್ಲಿಕ್ಕಾಗತ್ತೆ. ಇದನ್ನ ನೋಡಿ ಈ ರೀತಿ ಹಾಕೊಂಡು ಹೀಗೆ ತಿರುಗಿಸ್ಲಿಕ್ಕೆ ಹಾಗೆ ಅದು ಹೇಗೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಇದು ನೋಡಿ, ಜಸ್ಟ್ ಹೀಗೆ ಫಿಕ್ಸ್ ಮಾಡಿದೆ, ಹೀಗೆ ಸೆಟ್ ಮಾಡಿದೆ, ಕೈಯಲ್ಲಿ ತಿರುಗಿಸ್ಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಇನ್ನು ಅದನ್ನು ನಾವು ಈ ಒಂದು ಹೋಲ್ ಮೂಲಕ ಇದನ್ನು ಹಾಕ್ಲಿಕ್ಕೆ ಹಾಕಿ ಈಗ ಒಂದ್ ಸೈಡ್ಗೆ ಮಾತ್ರ ತಿರುಗಿಸಿದ್ರೆ ಸಾಕಾಗತ್ತೆ. ಆ, ಕಾರಲ್ಲಿ ಸ್ವಲ್ಪ ಕೆಸರಾಗಿದೆ, ಅಂದ್ರೆ ಮಂಗಳೂರು ಹೋಗಿ ಬಂದ ಕಾರಣ ಸ್ವಲ್ಪ ಕೆಸರು ಎಕ್ಸ್ಟ್ರಾನೇ ಇದೆ, ವಾಶ್ ಮಾಡ್ಲಿಕ್ಕೆ ಟೈಮ್ ಸಿಕ್ಕಿರ್ಲಿಲ್ಲ. ಇದನ್ನು ನಮಗೆ ಈ ರೀತಿ ಹಾಕಿದ್ರೆ ನೋಡಿ ನಿಮ್ಗೆ ಈಸಿಯಾಗಿ ಇದನ್ನು ಇದರಲ್ಲಿ ನಿಮಗೆ ರಿವರ್ಸ್ ಕೂಡ ಬರುತ್ತೆ. ನಿಮಗೆ ನೇರವಾಗಿ ಕ್ಲಿಕ್ ಅಲ್ಲ, ರಿವರ್ಸ್ ಕೂಡ ಯೂಸ್ ಮಾಡ್ಬೋದು. ಅಂದರೆ ಜಾಕನ್ನು ಇಳಿಸ್ಲಿಕ್ಕೆ, ಏರಿಸ್ಬೇಕಂದ್ರೆ ಈ ರೀತಿ, ಇಳಿಸ್ಬೇಕಂದ್ರೂ ರಿವರ್ಸ್ ಬಟ್ ಇದು ಬರುತ್ತೆ ನಿಮಗೆ, ಸುಲಭದಲ್ಲಿ ಆಗುತ್ತೆ ನಮ್ಗೆ. ಇಲ್ಲಾಂದ್ರೆ ಆ ಇದರಲ್ಲಾದ್ರೆ ತುಂಬ ಭಾರ, ಅಂದರೆ ತುಂಬ ಶ್ರಮ ಪಡಬೇಕಾಗತ್ತೆ. ಇದು ಇದು ನಮ್ಮ ಮಕ್ಕಳಿಗೆ ಕೂಡ ಎಳಿಬೋದು, ಅಷ್ಟು ಈಸಿಯಾಗೇ ಇದೆ. ತುಂಬ ಎಫರ್ಟ್ ಹಾಕುವಂಥ ಅವಶ್ಯಕತೆ ಏನೂ ಬರೋದಿಲ್ಲ ಅಂತ ಹೇಳೋದನ್ನ. ಮತ್ತೆ ಇನ್ನೂರ ಮೂವತ್ತು ರೂಪಾಯಿಗೆ ವರ್ತ್ ಪ್ರಾಡಕ್ಟ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ತುಂಬಾ ನಾವೇನು ದುಡ್ಡು ಕೊಟ್ಟಿರೋದಿಲ್ಲ, ಸಣ್ಣ ಅಮೌಂಟಿಗೆ ಪರವಾಗಿಲ್ಲ ಅಂತಾನೆ ಅನಿಸ್ತಾ ಇದೆ. ಇಲ್ಲಾಂದ್ರೆ ನಾವು ತುಂಬಾ ದುಡ್ಡು ಕೊಟ್ರೆ ಇನ್ನೂ ಹೆವಿ ಬರ್ಬೋದು, ಬಟ್ ಲೈಟ್ ವೆಯ್ಟ್ ಅಲ್ಲಿ ಪರವಾಗಿಲ್ಲ. ಮತ್ತೆ ಒಂದ್ಸಲ ಆ ಒಂದು ಗ್ರಿಪ್ಪರ್ ಟೈಪಲ್ಲಿ ಮಾತ್ರ ಯೂಸ್ ಮಾಡೋದಲ್ಲ, ಆದ ಕಾರಣ ಇದು ಸಾಕಾಗತ್ತೆ, ತುಂಬಾ ಹೆವಿ ಏನು ಅವಶ್ಯಕತೆ ಏನು ಬರೋದಿಲ್ಲ. ಆ, ಅದ್ರ ಜೊತೆಗೆ ಈ ಜಾಕ್ ಅಂತ ಹೇಳುವಂಥದ್ದು ನಾವು ಯಾವಾಗಾದ್ರೂ ಒಂದ್ಸಲ ಯೂಸ್ ಮಾಡುವಂಥದ್ದು, ಅಪರೂಪದಲ್ಲಿ ಒಂದ್ಸಲ, ಯಾಕಂದ್ರೆ ಪಂಚರ್ ಆದಂಥ ಟೈಮಲ್ಲಿ ಮಾತ್ರ ಯೂಸ್ ಮಾಡುವಂಥದ್ದು. ಆ ಈ ಪಂಚರ್ ಆಗುವ ಟೈಮಲ್ಲಿ ನಾವು ಅದಕ್ಕೆ ಈ ಟ್ಯೂಬ್ಲೆಸ್ ಟೈರ್ ಇರುವಂಥ ವೆಹಿಕಲ್ನವರಿಗೆ ಇನ್ನೊಂದು ವಿಡಿಯೋ ಕೂಡ ನಾನು ಅಪ್ಲೋಡ್ ಮಾಡಿದ್ದೆ. ಅಂದ್ರೆ ನಮ್ಮ ಗಾಡಿಯಲ್ಲಿ ಈ ಒಂದು ಎರಡು ಐಟಮ್ಗಳಿದ್ರೆ ನಮಗೆ ಏನು ಟೆನ್ಷನ್ ಮಾಡುವಂಥ ಅವಶ್ಯಕತೆ ಬರೋದಿಲ್ಲ, ಪಂಚರ್ ಆದ್ರೂ ನಾವು ಆರಾಮವಾಗಿ ಗಾಡಿನ ಹಿಡ್ಕೊಂಡು ಹೋಗ್ಬೋದು ಅಂತ ಹೇಳೋದನ್ನ ನಾನು ಈ ಹಿಂದಿನ ವಿಡಿಯೋದಲ್ಲಿ ನಿಮಗೆ ಡೀಟೇಲ್ ಆಗಿ ತಿಳಿಸಿದ್ದೆ. ಅದರ ಲಿಂಕನ್ನು ಕೂಡ ನಾನು ಎಂಡ್ ಸ್ಕ್ರೀನಲ್ಲೇ ಹಾಕಿಟ್ಟಿರ್ತೀನಿ, ಜೊತೆಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಕೂಡ ಹಾಕಿಟ್ಟಿರ್ತೀನಿ. ಇದು ನೋಡಿ, ಜಾಕ್ ಸುಲಭದಲ್ಲಿ ಜಾಕ್ ಏರ್ತಾ ಇದೆ. ನಿಮಗೆ ವೀಲ್ ಗ್ಯಾಪ್ ಕೂಡ ಅಂದರೆ ಅಲ್ಲಿ ಸ್ವಲ್ಪ ಕಲ್ಲಿದೆ, ಆದ ಕಾರಣ ಸ್ಪೀಡ್ ಬೇಕಂದರೆ ಸ್ಪೀಡು ಎಳ್ಕೋಬಹುದು, ಸುಲಭದಲ್ಲಿ ರೆಡಿ ಮಾಡ್ಲಿಕ್ಕೆ ಆಗತ್ತೆ ನೋಡಿ. ಇದಕ್ಕೆ ನಾನು ಎಕ್ಸ್ಟ್ರಾ ಇದನ್ನು ಕಬ್ಬಿಣದ ಪಟ್ಟಿನ ವೆಲ್ಡ್ ಮಾಡಿಸಿರುವಂಥದ್ದು, ಅದು ಕಂ ಅದರಲ್ಲೇ ಬರುತ್ತೆ, ಸಣ್ಣ ಪೀಸ್ ಬರುತ್ತೆ, ಅದನ್ನು ಹಾಕಿದ್ರು ನಿಮಗೇನು ಯೂಸ್ ಮಾಡ್ಕೋಬೋದು, ಎಕ್ಸ್ಟ್ರಾ ಮಾಡುವಂಥ ಅವಶ್ಯಕತೆ ಏನು ಬರೋದಿಲ್ಲ. ಇದು ನೋಡಿ, ವೀಲು ತಿರುಗ್ತಾ ಇದೆ.
ಇದಂದ್ರೆ ಅಡಿ ಸೈಡಲ್ಲಿ ಕಲ್ಲಿರುವ ಕಾರಣ ಸ್ವಲ್ಪ ಇದಾಗಿದೆ. ಇಲ್ಲಾಂದ್ರೆ ಯಾಕಂದ್ರೆ ನಾನು ಇವಾಗ ಜಸ್ಟ್ ನಿಮಗೆ ಸ್ಯಾಂಪಲ್ ತೋರಿಸ್ಲಿಕ್ಕೆ ಮಾತ್ರ ಇದನ್ನ ತೋರಿಸಿರುವಂಥದ್ದು. ಇಲ್ಲಾಂದ್ರೆ ಲೆವೆಲಲ್ಲಿ ಇಡಬೇಕು ಯಾವತ್ತಿದ್ರೂ ಕೂಡ. ನಾವು ವೀಲ್ನ ಅಡಿ ಭಾಗ ಕೂಡ ಲೆವೆಲಲ್ಲಿ ಇದ್ರೆ ಮಾತ್ರ ನಿಮ್ಗೆ ನೀಟಾಗಿ ಬರುವಂಥದ್ದು. ಇನ್ನು ಹೇಗೂ ಇದನ್ನ ಜಾಕ್ ಏರಿಸುವಂತ ಏರಿಸಿ ಆಯಿತು. ಇನ್ನು ಇದನ್ನ ತಿರ್ ಇಳಿಸ್ಬೇಕಂತ ಹೇಳಿದ್ರೆ ನಮಗೆ ಹೀಗೆ ತಿರುಗಿಸಿದ್ರೆ ಅದು ಏರ್ತಾನೆ ಇದೆ. ಅದನ್ನ ಇಳಿಸ್ಬೇಕಂತ ಹೇಳಿದ್ರೆ ಕೆಳಗಡೆ ಒಂದು ಬಟನ್ ಇದೆ ನೋಡಿ, ಹೀಗೆ ಮಾಡಿದರೆ ಇನ್ನು ಕೆಳಗಡೆ ಬರುತ್ತೆ ನೋಡಿ. ಇಲ್ಲ ಇದನ್ನೇ ಹೀಗೆ ಮಾಡಿದರೆ ಮೇಲ್ಗಡೆ ಹೋಗುತ್ತೆ. ಅಂದ್ರೆ ರಿವರ್ಸ್ ಆಪ್ಷನ್ ಕೂಡ ಇದರಲ್ಲೇ ಇದೆ. ಸುಲಭದಲ್ಲಿ ಆಗುತ್ತೆ. ಸಣ್ಣ ಮಕ್ಕಳಿಗೂ ಕೂಡ ಜಾಕನ್ನು ಏರಿಸ್ಬೋದು, ಜಾಕನ್ನು ಇಳಿಸ್ಬೋದು ಈ ಒಂದು jack wrench ಇದ್ರೆ. ಇಲ್ಲಾಂದ್ರೆ ನಾವು ಅದನ್ನು ತಿರುಗಿಸೋದೇ ತುಂಬ ಅಂದರೆ ತುಂಬ ಕಷ್ಟ, ಹೆವಿಯಾಗಿರುತ್ತೆ. ಅದಕ್ಕಾಗಿ ಆ ಒಂದು ಕಷ್ಟ ಬರೋದಕ್ಕಿಂತ ಈ ರೀತಿಯ jack wrench ಯೂಸ್ ಮಾಡಿದರೆ ನಮಗೆ ಸ್ವಲ್ಪನಾದರೂ ಎಫರ್ಟ್ ಹಾಕುವಂಥದ್ದು ಕಡಿಮೆ ಮಾಡ್ಬೋದು ಅಂತ ನನ್ನ ಅನಿಸಿಕೆ. ನೀವೇನಾದರೂ ಈ ರೀತಿಯ ಪ್ರಾಡಕ್ಟನ್ನು ಯೂಸ್ ಮಾಡ್ತಾ ಇದ್ರೆ ಯಾವ ಬ್ರ್ಯಾಂಡ್ ಇದ್ದು ಎಷ್ಟು ರೂಪಾಯಿ ಕೊಟ್ಟಿದ್ದೀರಿ, ಯಾಕಂದರೆ ನಾವು ಅಮೆಝಾನಿಂದ ತರಿಸ್ಬೇಕಂದ್ರೆ ಎಷ್ಟು ರೂಪಾಯಿ ಕೊಟ್ಟಿರ್ತೇವೆ ಅದನ್ನು ಕೂಡ ಮೆನ್ಷನ್ ಮಾಡಲಿಕ್ಕೆ ಮರಿಬೇಡಿ. ಹೇಗಿತ್ತು ಪ್ರಾಡಕ್ಟು ಅಂದರೆ ನನ್ನ ಪ್ರಕಾರ ಲೈಟ್ ವೆಯ್ಟು ಲೈಟ್ ವೆಯ್ಟ್ ಆದರೂ ಆ ಪ್ರೈಸ್ ರೇಂಜಿಗೆ ಪರವಾಗಿಲ್ಲ ಅಂತ. ಯಾಕಂದರೆ ಇದು ಅಪರೂಪದಲ್ಲಿ ಒಂದು ಸಲ ಯೂಸ್ ಮಾಡೋ ಕಾರಣ ಏನು ಪ್ರಾಬ್ಲಮ್ ಏನಿಲ್ಲ. ನಾವು ಡೈಲಿ ಯೂಸ್ ಮಾಡ್ತಾ ಇದ್ರೆ ನಮಗೆ ಸ್ವಲ್ಪ ಹೆವಿನೇ ಬೇಕು. ಇದು ಅಪರೂಪದಲ್ಲಿ ಆದ ಕಾರಣ ಏನು ಎಫೆಕ್ಟ್ ಆಗಲಿಕ್ಕಿಲ್ಲ. ಲೈಟ್ ವೆಯ್ಟ್ ಕೂಡ ಸಾಕಾಗತ್ತೆ ನನ್ನ ಅನಿಸಿಕೆ ಇದು. ನಿಮ್ಮ ಅನಿಸಿಕೆ ಏನಂತ ಹೇಳೋದನ್ನು ಕಮೆಂಟ್ ಮಾಡಲಿಕ್ಕೆ ಮರಿಬೇಡಿ. ಇಳಿಸುವಾಗಲೂ ಹಾಗೆ ನೋಡಿ, ಫಾಸ್ಟಾಗಿ ಇಳಿಸ್ಬೋದು, ಏನೋ ಪ್ರಾಬ್ಲಮ್ ಏನಿಲ್ಲ. ಏರಿಸ್ಲಿಕ್ಕೂ ಇಷ್ಟೇ ಸ್ಪೀಡಲ್ಲಿ ಏರಿಸ್ಲಿಕ್ಕೂ ಸಾಧ್ಯ ಆಗುತ್ತೆ. ಕೆಲವರು ಕೇಳ್ಬೋದು ಇವಾಗ ಏರಿಸ್ಲಿಕ್ಕೆ ಅಷ್ಟು ಸ್ಪೀಡ್ ಆಗೋದಿಲ್ಲ ಅಂತ. ನೋಡಿ, ಏರಿಸ್ಲಿಕ್ಕೂ ಅಷ್ಟೇ ಸ್ಪೀಡಾಗಿ ಏರಿಸ್ಲಿಕ್ಕೆ ಆಗ್ತದೆ. ಈಗ ಏರಿಸ್ತಾ ಇದ್ದೀನಿ. ಎಷ್ಟು ಇಳಿಸ್ಬೇಕಂದ್ರೆ ಕ್ಲಿಪ್ಪನ್ನು ಕೆಳಗಡೆ ಹಾಕೊಂಡ್ರೆ ಸಾಕು. ಇನ್ನು ಇಳಿಸ್ಬೇಕಂದ್ರೆ ನಮಗೆ ಕೆಲವೊಬ್ಬರಿಗೆ ಕೈಯಲ್ಲಿ ತಿರುಗಿಸ್ಲಿಕ್ಕೆ ಸಾಧ್ಯ ಆಗುತ್ತೆ, ಇದೇ ಆಗ್ಬೇಕಂತೇನಿಲ್ಲ. ಇಳಿಸುವಾಗ ಆ ಒಂದು ಇದರಲ್ಲಿ ನಿಮಗೆ ಈಸಿಯಾಗಿ ಹೋಗುತ್ತೆ, ಏರಿಸ್ಲಿಕ್ಕೆ ಮಾತ್ರ ಕಷ್ಟ ಆಗುವಂಥದ್ದು ನಮಗೆ. ಅದೇ ಆದರೆ ಈಗ ನೋಡಿ, ಎಕ್ಸ್ಟ್ರಾ ಪೀಸ್ ಇದ್ದ ಕಾರಣ ನಮಗೆ ತಿರುಗಿಸ್ಲಿಕ್ಕೆ ಸುಲಭ ಆಗ್ತದೆ ನೋಡಿ, ಕೈಯಲ್ಲಿ ಹಿಡ್ಕೊಂಡು ತಿರುಗಿಸಲಿಕ್ಕೆ. ನೋಡಿ ಇದು ಎಷ್ಟು ಸುಲಭದಲ್ಲಿ, ಅಂದರೆ ಈ ಒಂದು ಎಕ್ಸ್ಟ್ರಾ ಪೀಸ್ ಹಾಕಿದ ಕಾರಣ ಸುಲಭದಲ್ಲಿ ಇದನ್ನು ಮ್ಯಾನೇಜ್ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳುವಂಥದ್ದನ್ನು. ನೀವೇನಾದರೂ ಈ ರೀತಿಯ ರೆಂಚನ್ನು ಯೂಸ್ ಮಾಡ್ತಾ ಇದ್ರೆ ಯಾವ ಬ್ರ್ಯಾಂಡ್ ಇದ್ದು, ಅಂದರೆ ಎಷ್ಟು ಪ್ರೈಸ್ ಕೊಟ್ಟಿದ್ದೀರಾ ಅಂತ ಹೇಳೋದನ್ನು ಕಮೆಂಟ್ ಮಾಡಲಿಕ್ಕೆ ಮರಿಬೇಡಿ. ಜೊತೆಗೆ ಅದರ ಕ್ವಾಲಿಟಿ ಹೇಗಿತ್ತು, ವರ್ತ್ ಅಂತ ಅನಿಸಿದ್ಯಾ ನಿಮಗೆ, ನೀವೇನಾದರೂ ಯೂಸ್ ಮಾಡಿದ್ದೀರಾ, ಎಲ್ಲ ವಿಚಾರಗಳನ್ನ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ. ಅದೇ ರೀತಿ ಫೇಸ್ಬುಕ್ ಹಾಗೂ ಇನ್ಸ್ಟಾದಲ್ಲಿ ನಮ್ಮ ವಿಡಿಯೋವನ್ನು ವೀಕ್ಷಿಸ್ತಾ ಇದ್ರೆ ಫಾಲೋ ಮಾಡಲಿಕ್ಕೆ ಮರಿಬೇಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.